Right to information, ಪ್ರತಿಯೊಬ್ಬರು ಕೂಡ ಮಾಹಿತಿಗಳು ಸಿಗಲೇಬೇಕು. ಸರ್ಕಾರ ನಡೀತಾ ಇರೋದು ನಮ್ಮ ಹಣದಲ್ಲಿ.
ಹೌದು.
ನಮ್ಮ ಹಣ ಅಲ್ಲಿ ಎಷ್ಟು ಖರ್ಚಾಗ್ತಾ ಇದೆ, ಎಷ್ಟು ಲಾಭ ಬಂದಿದೆ, ಯಾವ ಹಣ ಲೂಟಿ ಆಗಿದೆ, ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ನಮಗೆ ಲೆಕ್ಕ ಸಿಗುತ್ತೆ RTI ಮುಖಾಂತರ.
ಹ್ಞೂ ಹೌದು ಹೌದು.
ಸೊ ಇದು ಹೇಗೆ ಪ್ರೊಸೆಸ್? ಎಷ್ಟೋ ಜನ ಸ್ಟಾರ್ಟಿಂಗ್ನಲ್ಲಿ RTI ನಾನು ಅಪ್ಲಿಕೇಶನ್ ಹಾಕೋರಿದ್ದಾರೆ, ಕೆಲವರು ದುರ್ಬಳಕೆ ಮಾಡ್ಕೊಳ್ತಾರೆ ಬಿಡಿ, ಅದು ಬೇರೆ ಸೆಕೆಂಡ್ ಚಾಪ್ಟರ್ ಅದು ಬೇಕಾದ್ರೆ ನೆಕ್ಸ್ಟ್ ಮಾತಾಡೋಣ.
ಹ್ಞೂ ನಿಜ ನಿಜ.
RTI ಹೆಂಗೆ ವರ್ಕ್ ಆಗುತ್ತೆ ಇದು?
ನೋಡಿ, RTI ಅಂತ ಬಂದರೆ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್, ಆ ಒಂದು ಪದನೇ ಹೇಳುತ್ತೆ ಹಕ್ಕು, ಮಾಹಿತಿ ಹಕ್ಕು ಅಂತ.
ಹ್ಞೂ ಹ್ಞೂ
ಈ ಎಲ್ಲ ನಮ್ಮ ಸಿಟಿಸನ್ಸ್, ನಮ್ಮ ಎಲ್ಲ ಇಂಡಿಯನ್ ಸಿಟಿಸನ್ಸ್ಗೆ ಅದು ಒಂದು ಹಕ್ಕು.
ಹ್ಞೂ ಹ್ಞೂ ಓಕೆ.
ಎಲ್ಲ ಎಲ್ಲೆಲ್ಲಿ ಅಪ್ಲೈ ಆಗತ್ತೆ ಅಂದರೆ ಆಲ್ ಗವರ್ಮೆಂಟಲ್ ಇನ್ಸ್ಟಿಟ್ಯೂಷನ್ಸ್ಗೆ ಈ ಒಂದು ಕಾಯ್ದೆ ಅಪ್ಲೈ ಆಗತ್ತೆ.
ಹ್ಞೂ ಓಕೆ.
ಹೇಗೆ ಹಾಕಬೇಕು, ಅದರದ್ದೇ ಒಂದು ಪ್ರಿಸ್ಕ್ರೈಬ್ ಫಾರ್ಮ್ಯಾಟ್ ಇರುತ್ತೆ, ಒಂದು ಅಪ್ಲಿಕೇಶನ್ ಇರುತ್ತೆ.
ಹ್ಞೂ ಹ್ಞೂ
ಏನು ಹೆಂಗೆ ಹಾಕಬೇಕು, ನಿಮ್ದು ಏನು ಮಾಹಿತಿ ಕೇಳ್ತೀರಾ ಅದನ್ನು ಪೋಸ್ ಮಾಡಿ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ ಅಂತ ಇರ್ತಾರೆ ಈ ಕನ್ಸರ್ನ್ ಡಿಪಾರ್ಟ್ಮೆಂಟ್ಸ್ಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಇರಿಗೇಷನ್ಗೆ ಒಬ್ರು ಇರ್ತಾರೆ, ಸೆರಿಕಲ್ಚರ್ ಒಬ್ರು ಇರ್ತಾರೆ, ಎಲ್ಲ ಸುಮಾರು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಿಗೆ ಒಬ್ಬೊಬ್ಬರು ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್, ಮಾಹಿತಿ ಹಕ್ಕು ಅಧಿಕಾರಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನೀವು ಕ್ವೆಶನ್ಸ್ನ ಹಾಕ್ಬೋದು.
ಹ್ಞೂ
ಕ್ವೆಶನ್ಸ್ ಹಾಕಿದ ಮೇಲೆ ಅವ್ರಿಗೆ ಇಂಥ 30 ದಿವಸ ಕಾಲಾವಧಿ ಪೀರಿಯಡ್ ಇರುತ್ತೆ, ಟೈಮ್ ಪೀರಿಯಡ್ ಕೊಡೋದಕ್ಕೆ.
ಓಕೆ, ಮಾಹಿತಿ ಕೊಡೋದಕ್ಕೆ ನಮಗೆ. ಹ್ಞೂ
ಸೊ ಆ ಒಂದು ಕಾಲಾವಧಿಲಿ ಕೊಡಬೇಕು ಅವರು.
ಹ್ಞೂ ಓಕೆ, ಅವ್ರು ಕೊಡಲಿಲ್ಲ ಅಂದರೆ?
ಕೊಡಲಿಲ್ಲ ಅಂದರೆ ಫಸ್ಟ್ ಅಪೀಲ್ ಅವ್ರ ಮೇಲೆ ಒಬ್ರು ಇರ್ತಾರೆ. ಈಗ ನಾವು ಯಾರು ಪ್ರಿನ್ಸಿಪಲ್ ಮೇಲೆ ಹಾಕಿದ್ವಿ ಅಂತ ಇಟ್ಕೊಳ್ಳಿ, ಗೌರ್ಮೆಂಟ್ ಪ್ರಿನ್ಸಿಪಲ್, ಅವ್ರ ಮೇಲೆ ಒಬ್ರು ಜಾಯಿಂಟ್ ಡೈರೆಕ್ಟರ್ ಅಂತ ಇರ್ತಾರೆ, joint director of collegiate education ಅಂತ ಅವ್ರ ಮೇಲೆ ಬರುತ್ತೆ.
ಹ್ಞೂ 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 ಹ್ಞೂ
ಅವರು ಕೊಡಲಿಲ್ಲ ನಮಗೆ, ಅವ್ರು ಕಳಿಸ್ದಾಗ ಏನ procedure, when you prefer an appeal against an information which you have not been provided by the concerned authority.
ಹ್ಞೂ ಹ್ಞೂ ಹ್ಞೂ
So first procedure ಏನಪ್ಪ ಅಂದರೆ ನಿಮಗೆ ಒಂದು ಇದೇ ಥರ public information of state appeal public information officer ಇರ್ತಾರೆ, ಅದ್ರ ಸಂಬಂಧಪಟ್ಟಂಗೆ ಅಪೀಲ್ ಆಫೀಸರ್ ಇರ್ತಾರೆ, ಅಪಿಲೆಂಟ್ ಇರ್ತಾರೆ, ರೆಸ್ಪಾಂಡೆಂಟ್ ಇರ್ತಾರೆ.
officer, ಹ್ಞೂ ಅಪೀಲ್ ಆಫೀಸರ್, ಹ್ಞೂ ಹ್ಞೂ
ಅಂದರೆ ಪ್ರತಿವಾದಿ, ಅಪಿಲೆಂಟ್, ರೆಸ್ಪಾಂಡೆಂಟ್ ಕರೆಸ್ಬಿಟ್ಟು ಕೂರಿಸ್ಬಿಟ್ಟು ನಿಮಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿ ಮಾಹಿತಿಗಳನ್ನ ತರಿಸ್ತಾರೆ. ಇಲ್ಲಿ ನೀವು ಕುಲಂಕುಷವಾಗಿ ಏನು ಅಬ್ಸರ್ವ್ ಮಾಡ್ಬೇಕಂದ್ರೆ, ಇಲ್ಲಿ ಕರೆಸಿದಾಗ ಯಾವ ಮಾಹಿತಿಗಳನ್ನ 30 ಡೇಸ್ ಒಳಗೆ ಕೊಟ್ಟಿಲ್ಲ ಅಂದಾಗ ಅದು ನೀವು ಲೆಬೋರಿಯಸ್ ಆಗಲಿ, 2000 ಪೇಜ್ ಇರಲಿ, 5000 ಪೇಜ್ ಇರಲಿ, 10,000 ಪೇಜ್ ಇರಲಿ, 30 ಡೇಸ್ ಒಳಗೆ ಕೊಟ್ಟಿಲ್ಲ ಅಂದರೆ ಫಸ್ಟ್ ಅಪೀಲಲ್ಲಿ you have the right to ask it or to obtain it free of cost, not in a single pie you should pay for the information.
ಹ್ಞೂ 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 30 ದಿನಗಳ ನಂತರ.
ಅಷ್ಟೇ, 30 ದಿವಸ ಆದ ನಂತರ.
ಓಕೆ. ಹಾಂ. ಹ್ಞೂ
ಅದ್ರಲ್ಲಿ ಅದು ಆ್ಯಕ್ಟೇ ಮ್ಯಾಂಡೇಟ್ ಮಾಡಿದೆ,
ಹ್ಞೂ ಇದೆ. ಅದು 30 ದಿನದ ಒಳಗಡೆ ಕೊಟ್ಟರೆ ನಿಮ್ಗೆ ಒಂದು ಪೇಜಿಂದ 1000 ಪೇಜಲ್ಲಿ ಅದಕ್ಕೆ ನಾವು ಪೇ ಮಾಡಬೇಕು ಅಲ್ವಾ?
ಪೇ ಮಾಡಬೇಕು.
30 ದಿನಗಳ ರೀಚ್ ಆಯಿತು ಅಂತಂದಾಗ ಅದಕ್ಕೆ ಅವರೇ ಪೇ ಮಾಡಿಬಿಟ್ಟು ಕೊಡ್ಬೇಕು ನಮಗೆ, ಬಟ್ ಕೊಡಲೇಬೇಕು, free of cost.
ಅಂದರೆ ಅವರೇ ಅಂದರೆ free of cost, free of cost.
Yes. ಹಾಂ.
So ಅಲ್ಲಿ ನೀವು ಫಸ್ಟ್ ಅಪೀಲಲ್ಲಿ ನೋಡ್ತೀರಾ, ಫಸ್ಟ್ ಅಪೀಲಲ್ಲಿ ನಿಮಗೆ ಏನಾದ್ರು ನೀವು ಕೇಳಿರುವ ಒಂದು ಇನ್ಫಾರ್ಮೇಷನ್ನು ಕರೆಕ್ಟ್ ಆಗಿದ್ರೆ ಓಕೆ, ಇಲ್ಲ ಮನೆಗೆ ಹೋಗಿ ವೆರಿಫೈ ಮಾಡ್ತೀರಾ ಅಥವಾ ಒಂದು ಏನೋ ಒಂದು ಸಿಕ್ಕಿರೋದಿಲ್ಲ, ಆವಾಗ ನೀವು ಸೆಕೆಂಡ್ ಅಪೀಲ್ ಪ್ರಿಫರ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
Second appeal direct state public information ಆಫೀಸರ್ಗಾರು ಮಾಡ್ಬೋದು.
ಹ್ಞೂ
ಇಲ್ಲ ಸೆಕೆಂಡ್ ಅಪೀಲ್ಗೆ ಕಮಿಷನರ್ ಲೆಕ್ಕದಲ್ಲಿ ಒಂದು ಅವರ ಒಂದು ಡಿಪಾರ್ಟ್ಮೆಂಟಲ್ಲಿ ಸೆಕೆಂಡ್ ಅಪೀಲ್ ಕೂಡ ಪ್ರಾವಿಷನ್ ಇರುತ್ತೆ. ಇಲ್ಲ ಸ್ಟೇಟ್ ಪಬ್ಲಿಕ್ ಇನ್ಫಾರ್ಮೇಷನ್ ಕೂಡ ಆಫೀಸರ್ ಮಾಡಿ.
ಹ್ಞೂ ಹ್ಞೂ
ಆವಾಗ ಫೈನ್ ಲೆವಿ ಆಗತ್ತೆ, ಸಸ್ಪೆನ್ಷನ್ಗೆ ಆಗೋ ಚಾನ್ಸಸ್ಗಳಿರ್ತವೆ. ಫೈನ್ ಲೆವಿ ಆದರೆ daily until the information is been provided for the respective questions or what you have sought, ₹250 daily fine ಬೀಳ್ತಿರುತ್ತೆ.
ಹ್ಞೂ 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 okay Okay, ಆ ಅಪೀಲ್ ಅಧಿಕಾರಿ ಯಾರು ನಮಗೆ ಕೊಟ್ಟಿಲ್ಲ ಅವ್ರಿಗೆ, ಸೊ ಅದನ್ನ ನಾವು ಹಾಕ್ಸ್ಬೋದು, ನಮ್ಮ ಹಕ್ಕು ಕೂಡ ಇರುತ್ತೆ ಅಲ್ಲಿ ಅಲ್ವಾ?
Shall not exceed 25,000. ಹಾಂ, ಅವ್ರಿಗೆ ಹಕ್ಕಿರುತ್ತೆ.
ಹಾಂ, 30 ದಿನದ ಒಳಗಡೆ ಕೊಡಲಿಲ್ಲ ಅಂತಂದರೆ ಅವನಿಗೆ ಫೈನ್ ದಂಡ ಹಾಕ್ಸಿಸ್ಬೇಕು.
ಎಲ್ಲ ಒಂದು ಸಿಟಿಸನ್ಗಳು ಕೊಟ್ಟಿಲ್ಲ ಅಂದರೆ ಹಾಕ್ಸ್ಬೋದು.
ಓಕೆ, ದಂಡ ಹಾಕ್ಸಿದ ನಂತರ ಅವನು ಮತ್ತೆ ಎಚ್ಚೆತ್ಕೊಳ್ಳ, ಅವ್ನು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ಬಿಟ್ಟಿರ್ತಾನೆ, ಈ 250 ರುಪೀಸ್ ಎಲ್ಲ ಏನಕ್ಕೆ, ನೆಕ್ಸ್ಟ್ ನಾನು ಹಿಂಗೆ ಟ್ರಾನ್ಸ್ಫರ್ ಆಗ್ತೀನಿ ಅಥವಾ ಬೇರೆ ಕಡೆ ಹೋಗ್ತೀನಿ, ತೊಗೊಂಡು ಹೋಗ್ಬಿಡೋಣ.
ಹ್ಞೂ ಹ್ಞೂ ಇಲ್ಲ, ಅದೇನಾಗುತ್ತೆ ಅಂದರೆ ಇದು ಹೋಗ್ತಾ ಹೋಗ್ತಾ ಸಸ್ಪೆನ್ಷನ್ಗೆ ಗ್ರೌಂಡ್ ಆಗ್ಬಿಡುತ್ತೆ, ಸಸ್ಪೆಂಡ್ ಆಗ್ತಾರೆ.
ಹೌದಾ?
ಹಾಂ, ಮತ್ತೆ ರೈಟ್, ಇದು ರೈಟ್ ಟು ಇನ್ಫಾರ್ಮೇಷನ್ ಏನಕ್ಕೆ ಬಂದಿರೋದು ಅನ್ಕೊಂಡಿದ್ರೆ to maintain transparency and accountability in all the governmental institutions.
ಈಗ ಹಾಂ ಹ್ಞೂ
ಎಲ್ಲೆಲ್ಲಿ ಇದನ್ನ ಕವರ್ ಆಗುತ್ತೆ ಅಂತಂದ್ರೆ ಎಲ್ಲ ಒಂದು ಗವರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲೂ ಇದು ಕವರ್ ಆಗುತ್ತೆ.
ಹ್ಞೂ
ಏಡೆಡ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಂಸ್ಥೆ ಗವರ್ಮೆಂಟ್ ಅಡಿಯಲ್ಲಿ ಬಂದ್ರೆ ಅದು RTI cover ಆಗುತ್ತೆ. ನಿಜ.
ಅಧಿಕಾರಿಗಳು ದಂಡ ಹಾಕ್ಸಿದ್ರು ಅವ್ರ ಪ್ರಮೋಷನ್ ಇದ್ದಂಗೆ ಇದೆ, ನಾನು ದಂಡ ಹಾಕ್ಸಿದ್ರೆ ಏನೂ ಆಗಲ್ಲ ಬೇಡ, ಅದೇನಪ್ಪ don't care ಅಂತ.
ಇಲ್ಲ, ಏನಾಗುತ್ತೆ ಅಂದ್ರೆ ಇದರಲ್ಲಿ ನಾನು ಇದು ಒಳ್ಳೆ ಪಾಯಿಂಟ್ ಕೇಳಿದ್ದೀರಾ ನೋಡಿ.
ಹಾಂ
ಯಾರ್ಯಾರು ಯಾರು RTI ಕಾರ್ಯಕರ್ತರು ಇರ್ತಾರಲ್ವಾ, ಅವರೇ ನುರ್ತು ಪಂಡಿತರಾಗ್ಬಿಟ್ಟಿರ್ತಾರೆ.
ಹ್ಞೂ
ಇದರಲ್ಲಿ ನಾವು ಹೇಳ್ಕೊಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ನಾನು ಏನು ತಿಳ್ಕೊಂಡಿದ್ದೀನಿ ತುಂಬ ಅಂತ ಅಲ್ಲ, ಬಟ್ RTIಯಲ್ಲಿ ಅವ್ರದ್ದೇ ಒಂದು ಫೀಲ್ಡಲ್ಲಿ ಒಂದು ಪಳಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೇನಾಗಿ ನಿಮಗೆ ಇಲ್ಲಿ ಸಸ್ಪೆನ್ಷನ್ಗೆ ಒಂದು ಗ್ರೌಂಡ್ ಆಗತ್ತೆ.
ಹ್ಞೂ ಹ್ಞೂ
ಏನಾಗತ್ತೆ, ಫಸ್ಟ್ ಅಪೀಲ್ ಸೆಕೆಂಡ್ ಅಪೀಲ್ ಆಗ್ತಿದ್ದಂಗೆ ನಿಮಗೆ ಅಂದರೆ ಸಾಕಾಗ್ಬಿಟ್ಟಿರುತ್ತೆ.
ಹ್ಞೂ
ಅದನ್ನೆಲ್ಲ ತುಂಬ ಪ್ರೊಸೀಜರ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಕಿರ್ತೀರಾ, ಯಾರ್ದೋ ಮಾತು ಕೇಳ್ಕೊಂಡು ಹಾಕಿರ್ತೀರಾ, ಅಥವಾ ನಿಮ್ಗೆ ರಿಯಲ್ ಆಗಿ ಗೌರ್ಮೆಂಟ್ ಅಥವಾ ಒಂದು ಪಬ್ಲಿಕ್ ಮನಿ ಅಥವಾ ಒಂದು ಪಬ್ಲಿಕ್ ಫಂಡ್ಸ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಹಾಕಿರ್ತೀರಾ ತಿಳ್ಕೊಬೇಕಂತ.
ಹ್ಞೂ ಹೌದು ಹೌದು
ನೀವು ಒಂದು ಮಾಹಿತಿ ಸೆಕೆಂಡ್ ಅಪೀಲ್ಗೆ ಹೋಗೋಷ್ಟರಲ್ಲಿ ನಿಮಗೆ ಸಾಕಾಗ್ಬಿಟ್ಟಿರ್ತೀರಾ, ನೀವು ಫಾಲೋ ಬಿಟ್ಬಿಡ್ತೀರಾ.
ಹೌದು. ಹ್ಞೂ
ಸಸ್ಪೆನ್ಷನ್ ಆಗಬೇಕು ಅಂದರೆ ಅದೊಂದು ಇತಿಹಾಸ, ಸಾಹಸ, ಎಲ್ಲ ಒಂದು ಶ್ರಮ.
ಹ್ಞೂ ಹೌದು.
ಒಂದು ಬೇನೆ ಇದ್ರೂ ಅದರಲ್ಲಿ ಒಂದು ಫಾಲೋಅಪ್ ಇರಬೇಕು, ಏನೇ ಫಾಲೋಅಪ್ ಇರಬೇಕು.
ಫಾಲೋಅಪ್ಸ್ ಇದ್ರೆ ಮಾತ್ರ ಅದು ಎಂಡ್
ಆಮೇಲೆ RTIನ ತುಂಬ ಚೆನ್ನಾಗಿ ತಿಳ್ಕೊಬೇಕು.
ಹ್ಞೂ
RTI ಹಾಕ್ತಾರೆ, ಅದನ್ನು ಎನ್ಕೌಂಟರ್ ಮಾಡೋದಕ್ಕೆ ಗೌರ್ಮೆಂಟ್ ಕಡೆಯಿಂದನೇ ಒಂದು ಸ್ಟಾಫ್ ಇರ್ತಾರೆ, ಲೀಗಲ್ ಡಿಪಾರ್ಟ್ಮೆಂಟ್ಗಳಿರ್ತವೆ.
ಹ್ಞೂ ಹ್ಞೂ
ನೀವು RTI ಹಾಕಿದ ತಕ್ಷಣ ಅವರೇನೋ ಹೇಳೋದಕ್ಕೆ ಕೇಳ್ಕೊಂಬರ್ತೀರಾ, ಆ ಥರ ಎಲ್ಲ ಆಗ್ತಾ ಇರ್ತವೆ.
ಹ್ಞೂ ಹ್ಞೂ
ಇದರಲ್ಲಿ RTIಲಿ ಮೇನ್ ಏನಪ್ಪ ಅಂತಂದರೆ ಅಪೀಲ್ ಪೀರಿಯಡು ಪ್ರಿಸ್ಕ್ರೈಬ್ ಆಗಿರುತ್ತೆ, ಅಪೀಲು ನೀವು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾರೂ ಸಹ ನಿಮಗೆ RTI ಮಾಹಿತಿನ ಕೊಡಕ್ಕೆ ಬರಲ್ಲ ಅಂತ ಹೇಳಬಾರ್ದು. ಇನ್ ಕೇಸ್ ಹೇಳಿದ್ರೆ ಎಂಡೋರ್ಸ್ಮೆಂಟ್ ರೈಟಿಂಗಲ್ಲಿ ತಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ನೀವು RTI application ಹಾಕೋದು ರೈಟಿಂಗಲ್ಲಿ, ಅವರು ಕೊಡೋಕ್ಕಾಗಲ್ಲ ಅಂದರೆ ರೈಟಿಂಗಲ್ಲಿ they should endorse the same that we are not suppose to give the information under such and such act, such rule or such order or such circular.
ಓಕೆ. ಹ್ಞೂ ಹ್ಞೂ okay okay ಇಂಥ ರೂಲ್ಸ್ ಸರ್, ಇಂಥ ಕಾನೂನು ಅಡಿನಲ್ಲಿ ನಾನು ನಿಮಗೆ ಮಾಹಿತಿನ ಕೊಡ್ಲಿಕ್ಕೆ ಬರಲ್ಲ, ಇದು ತುಂಬ ಪ್ರೈವೇಟು ಅಥವಾ ಬೇರೆ ಏನೋ ಒಂದು ರೀಸನ್ ಹೇಳಿದ್ರೆ, ಸೊ ನಾವು ಅದನ್ನು ತಗೊಂಡು ಏನು ಮಾಡ್ಬೋದು?
ಕೊಡೋಕೆ ಬರಲ್ಲ, ಪ್ರೈವೇಟ್. ಹೌದು, ಅದನ್ನು ತಗೊಂಡು ಏನು ಮಾಡ್ಬೋದು ಅಂದರೆ ಅವರ ಒಂದು ಹೈಯರ್ ಅಧಿಕಾರಿಗೆ ಈ ಒಂದು ಮನವಿ ಮುಟ್ಟಿಸ್ಬೇಕು.
ಹಾಂ ಹಾಂ ಅವ್ರ ಹೈಯರ್ ಅಧಿಕಾರಿ ದೊಡ್ಡ ಕಳ್ಳಾಗಿದ್ರೆ ಏನು ಮಾಡೋದು?
ಅವಾಗ ಲಾಸ್ಟ್ ಇದ್ದೇ ಇರುತ್ತಲ್ಲ, ನೀವು ಇದರಲ್ಲಿ ಕೋರ್ಟ್ ಕೇಸ್ ಫೈಲ್ ಮಾಡೋದಕ್ಕಾಗಲ್ಲ.
ಹಾಂ ಹಾಂ S ಅಲ್ವಾ, ಕೋರ್ಟ್ ಬರೋದಕ್ಕಾಗಲ್ಲ, ಇದು ಅಧಿಕಾರಿಗಳ ವರ್ಗದಲ್ಲೇ ನಡಿಬೇಕಿದೆಲ್ಲ.
No court shall entertain RTI matters. Yes, court ಬರೋದಕ್ಕಾಗಲ್ಲ, ಅಧಿಕಾರಿಗಳ ವರ್ಗದಲ್ಲೇ ನಡಿಬೇಕು.
ಬಟ್ ಎಲ್ಲ ರಾಜಕಾರಣಿಗಳ ಸಪೋರ್ಟ್ ಇರುತ್ತೆ, ಏನು ಮಾಡೋದು ಸರ್, ಹೆಂಗೆ ತೆಗೆಯೋದು?
ಬಟ್ ಇಲ್ಲ, ಇದರಲ್ಲಿ ಹೆಂಗಾಗತ್ತೆ ಅಂದರೆ ಲಾಸ್ಟಿಗೆ ಇದನ್ನ ತೀರಾ ರೆಗ್ಯುಲರ್, ಈಗ ನೋಡಿ ಪ್ರೋಸ್ ಇದ್ದೇ ಇದ್ರೆ ಕಾನ್ಸ್ ಇದ್ದೇ ಇರುತ್ತೆ.
ಹಾಂ ಹಾಂ
ಒಬ್ಬ ಹೇಳ್ತಾ ಇದ್ದಾನೆ ಅಂದ್ರೆ ಒಬ್ಬ ತುಳಿಯೋರು ಇದ್ದೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದರಲ್ಲಿ ಒಂದು ಹಣಬಲ, ಸಂಘಟನೆ, ಬುದ್ಧಿವಂತಿಕೆ ಎಲ್ಲದರ ಪ್ರದರ್ಶನ ಕೂಡ ಇಲ್ಲಿ ಒಂದು ಮೇನ್ ಆಗಿ high profile RTI cases ಅಂದರೆ ಅದು ಭಯಂಕರ.
ಹ್ಞೂ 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 ಹೌದು ಹೌದು ಹೌದು
ಸಣ್ಣ ಪುಟ್ಟ ಆದರೆ ಕೊಟ್ಬಿಡ್ತಾರೆ, ಹೈ ಪ್ರೊಫೈಲಾಗಿ ಹೋಗ್ತಾ ಇರುತ್ತೆ,
ಹೌದು ಹೌದು ಸರ್, ಇಲ್ಲಿ ಸಾವಿರಾರು ರೂಪಾಯಿಂದ ಸಾವಿರಾರು ಕೋಟಿವರೆಗೂ ಕೂಡ ಮಾಹಿತಿಗಳನ್ನ ತೆಗಿಬೋದು.
ಸಾವಿರಾರು ಕೋಟಿವರೆಗೂ ತೆಗಿಬೋದು.
ಅದೇ ಸಾವಿರಾರು ಕೋಟಿ ಮಾಹಿತಿನ ಬೆನ್ನು ಬೀಳಬೇಕು ಅಂದಾಗ ಅದು ರಿಯಲ್ ಗಟ್ಸ್ ಬೇಕಾಗುತ್ತೆ.
ರಿಯಲ್ ಗಟ್ಸ್ಬೇಕು. RTI ಕಾಯ್ದೆ ಇದೆ
ಪ್ರಾಣದ ಹಕ್ಕನ್ನು ಕೂಡ ಇಡಬೇಕಾಗುತ್ತೆ. ಈಗ ಪ್ರತಿನಿತ್ಯ ಸುದ್ದಿ ಮಾಡ್ಬೇಕಾದ್ರೆ ನಮ್ಗೆ ಅನೇಕ ಡೇಂಜರ್ಸ್ ಬರ್ತಾನೆ ಇರುತ್ತೆ, ಅದು ನಮಗಂತೂ ಸಿಕ್ಕಾಪಟ್ಟೆ ಇದೆ.
ಇಡಬೇಕಾಗತ್ತೆ, ಬರ್ತಾನೆ ಇರ್ತವೆ. ಹೌದು,
ಸೊ ಈ ನಿಟ್ಟಿನಲ್ಲಿ RTI ಅಂತ ಅನ್ನೋದು ನಮ್ಮ ಹಕ್ಕು, ನಾವು ತೆಗಿಬಹುದು.
ನಮ್ಮ ಹಕ್ಕು. ಎಸ್
ಕೊನೆಗೆ ಅದು ಏನಾಗುತ್ತೆ ಎಂಡಿಂಗಲ್ಲಿ?
ಸರ್, ಇಲ್ಲಿ ಒಂದು ಆಯೋಗ ಕೂಡ ಹೋಗ್ತೀರಾ.
ಆಯೋಗಕ್ಕೂ ಕೂಡ ಹೋಗ್ತೀವಿ. ಹಾಂ
ಇದರಲ್ಲಿ ಇನ್ನೊಂದು ಒಂದು ಹೈಲೈಟ್ ಪಾಯಿಂಟ್ ಏನಪ್ಪಾ ಅಂದರೆ, certain informations shall not be disclose, shall not be provided ಅಂತ ಒಂದು ಕ್ಲಾಸ್ ಇದೆ.
ಓಕೆ.
ಅದು ಹೇಳುತ್ತೆ. ಅದು ಯಾವಾಗ ಅಂತಂದರೆ ಒಂದು ಮಾನವ ಹಕ್ಕಿಗೆ ಅಥವಾ ಒಂದು ಗವರ್ಮೆಂಟಿಗೆ ಇಂಟಿಗ್ರಿಟಿ, ಸಾವರ್ನಿಟಿ ಅಥವಾ ಒಂದು ಅವು ಒಂದು ರಕ್ಷಣೆ ವಿಷಯಕ್ಕೆ ಬಂದರೆ ಅವರು ಕೊಡಕ್ಕೆ ಬರಲ್ಲ.
ಹಾಂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ದೇಶದ ರಕ್ಷಣಾ ವಿಷಯದಲ್ಲಿ ಒಂದು ಹಾಂ ಹಾಂ ಅಂತ ಕಂಟೆಂಟು.
ಅದು ಬಿಟ್ಟು ಅಂಥ ಕಂಟೆಂಟ್ ಬಿಟ್ಟು ಇನ್ನು ಯಾವುದೇ ಆಗಲಿ ಪ್ರಿಸರ್ವ್ ಮಾಡಲೇಬೇಕು.
ಹ್ಞೂ ಹ್ಞೂ
ಹಳೆ ರೆಕಾರ್ಡ್ಸ್ ಆಗಿದೆ, ಡಿಸ್ಟ್ರಾಯ್ ಆಗಿದೆ. ಈಗ ನೋಡಿ, ಹಳೆ ಮಾಹಿತಿ ತೆಗಿಯೋಕೆ ಹೋಗ್ತೀರಾ ಅಂತ ಏನೋ ಒಂದು ಕೇಳೋಕೆ ಹೋಗ್ತೀರಾ, ಡಿಸ್ಟ್ರಾಯ್ ಆಗಿದೆ, ಡಿಸ್ಪೋಸ್ ಆಗಿದೆ ಅಂತಾರೆ, ಫೀಡ್ ಆಗಿಲ್ಲ ಅಂತಾರೆ.
ಕರೆಕ್ಟು. ಹೌದು, ಇಲ್ಲ ಅಂತಾರೆ, ಕಂಪ್ಯೂಟರ್ ಫೀಡ್ ಆಗಿಲ್ಲ ಅಂತಾರೆ. ಹಾಂ ಎಸ್.
ಅದನ್ನೆಲ್ಲ ಎಂಡೋರ್ಸ್ ತಗೋಬೇಕು. ಅಲ್ಲಿ ಏನಾಗುತ್ತೆ, ಏನೋ ಕೇಳೋಕ್ಕೇನೋ ಹೋಗ್ತೀರಾ, ಅದೇ ಥರ ನೀವು ಕೊನೆ ತನಕ ಫಾಲೋ ಅಪ್ ಇರಬೇಕು.
ಹ್ಞೂ
RTI is nothing but you should follow up things very well.
ಹ್ಞೂ Okay. ಇವಾಗ ಅಷ್ಟು ಅಧಿಕಾರಿಗಳು ಇಷ್ಟೊಂದೆಲ್ಲ ನಮಗೆ ಓಡಾಡಿಸಿ ತಪ್ಪು ಮಾಡಿದ್ರು ಕೂಡ ನಾವು ಆಯೋಗಕ್ಕೆ ಹೋದರು, ಅಲ್ಲೂ ಕೂಡ ಅವ್ರಿಗೆ ಶಿಕ್ಷೆ ಆಗಲ್ಲ ಅಂದರೆ ಏನು ಮಾಡ್ಬೋದು? ಅಲ್ಲಿ ಆಗಲ್ಲ ಅಂತ ತುಂಬ ಜನ ಬಿಟ್ಟಿದ್ದಾರೆ ಇದನ್ನ, ಅದಕ್ಕೋಸ್ಕರ ಕರಪ್ಟ್ ಜಾಸ್ತಿ ಆಗಿದೆ.
ಅಲ್ಲ ಅಲ್ಲ, ಅಲ್ಲಿ ಆಗೋದಿಲ್ಲ ಅಂತ ನೀವು ಈಗೇನಪ್ಪ ಅಂದರೆ ಈ ಒಂದು RTI ಅಲ್ಲ, ರಿಸ್ಕ್ ತಗೊಳ್ಳೇಬೇಕು.
ಡಿಸಪಾಯಿಂಟ್ ಆಗೋದು ಬೇಡ ಅಂತ. ಹಾಂ ಹಾಂ
ಈಗ ಹೆಂಗಾದ RTI ಅಂದರೆ ಇದು ಮನೆ ಕೆಲಸ ಅಲ್ಲ, ಸಾಮಾಜಿಕವಾದಂಥ ಮಾಡುವ ಕೆಲಸ.
ಹೌದು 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 ಹೌದು. ಹ್ಞೂ
ಮತ್ತು it is well development or developmental work which is towards the society.
ಹ್ಞೂ ಎಕ್ಸಾಕ್ಟ್ಲಿ.
ನೀವು ಅದನ್ನು ಮಾಡಬೇಕಿದ್ರೆ ಎಲ್ಲ ಅಡೆತಡೆಗಳು ಬಂದೇ ಬರ್ತವೆ.
ಹ್ಞೂ ಹ್ಞೂ
ಕೊನೆಗೆ ಲಾಸ್ಟ್ ಸ್ಟೆಪ್ವರೆಗೂ ಹೋಗ್ತಾ ಅದಾಗ್ಲಿಲ್ವಾ, ನಾವು ಒಂದು ಕೋರ್ಟ್ ಫೋರಮ್ಗೆ ಅಪ್ರೋಚ್ ಮಾಡೋಕ್ಕಾಗೋದಿಲ್ಲ, ಮತ್ತೆ ಒಂದು ಅದ್ರ ಮೇಲೆ ಕಂಪ್ಲೇಂಟ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ okay.
But ನೀವು ಕೊನೆ ತನಕ ಅದಕ್ಕೆ ಲಾಸ್ಟ್ ಒಂದು ಎಂಡ್ ಇದ್ದೇ ಇರುತ್ತೆ, ಅದನ್ನು ನಾವು follow up ಮಾಡಿರಲ್ಲ.
Yes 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 yes. ಇಷ್ಟರಲ್ಲಿ ಆಲ್ರೆಡಿ ಪಾಲಿಟಿಷಿಯನ್ಸ್ ಎಲ್ಲ ಎಂಟ್ರಿ ಕೊಟ್ಟಿರ್ತಾರೆ, ಒಂದಷ್ಟು ಅಧಿಕಾರಿಗಳು ಎಂಟ್ರಿ ಕೊಟ್ಟಿರ್ತಾರೆ, ಜೊತೆಗೆ ಕೆಲವು ಪುಡಾರಿಗಳು ಕೂಡ ಪೊಲಿಟಿಷಿಯನ್ ಮುಖಾಂತರ ಎಂಟ್ರಿ ಕೊಟ್ಟು ಅವರು ಧಮಕಿ ಹಾಕೋ ಕೆಲಸ, ತೊಂದರೆ ಕೊಡುವಂಥ ಕೆಲಸಗಳಾಗಿರುತ್ತೆ.
ಹೌದು ಹೌದು ಹೌದು, ನಿಜ.
ಇದನ್ನೆಲ್ಲ ರೀಚ್ ಮಾಡಿ ಹೋದರೆ ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ. ಇವತ್ತು ಸಕ್ಸಸ್ ಕಂಡವರು ತುಂಬ ಜನ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ, ನೂರಾರು ಸಾವಿರ ಕೊಟ್ಟಿದೆ.
ಸಕ್ಸಸ್ ಸಿಗತ್ತೆ. ಇದ್ದಾರೆ ನೋಡಿ, ನಾವು ಸುಮಾರು ಜನ ಸುಮಾರು ಇದ್ದಾವೆ. ನಿಮಗೂ ಹಲವಾರು ಒಂದು ಉದಾಹರಣೆಗಳು ಗೊತ್ತು. ನಾವು ಸಾಮಾಜಿಕ ಈ ಒಂದು ವೃತ್ತಿಲಿದ್ದಾಗ ನಮಗೂ ಒಂದು ಹಲವಾರು ಉದಾಹರಣೆಗಳು ಬಂದಿವೆ.
ಹೌದು. ಹ್ಮ್.
ಇದೆಲ್ಲ ಮೀರ್ಸ್ಕೊಂಡು ಹೋಗೋದೇ ಈ ಒಂದು ಆ್ಯಕ್ಟ್.
ಬಟ್ ಇದರಲ್ಲಿ ಮುಖ್ಯವಾಗಿ ಪೇಷನ್ಸ್ ಇರಬೇಕು, ಹಣನೂ ಕೂಡ ಕಳ್ಕೋಬೇಕಾಗತ್ತೆ.
ಪೇಷನ್ಸ್ ಇರಬೇಕು, ಕಳ್ಕೊಬೇಕಾಗತ್ತೆ. ಇಲ್ಲ,
ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡೋಕೆ ನಿಂತ್ಕೊಂಡ ಮೇಲೆ ಸಮಯ ಹಣ ಅಂತ ನೋಡಬಾರ್ದು.
ನೋಡಬಾರ್ದು. ಹಣ ಅಂತ ಬಂದಾಗ ಹಣ ಏನು ಕಳ್ಕೊಳ್ಳುವಂಥ ಸಂದರ್ಭ ಎಲ್ಲೂ ಬರೋದಿಲ್ಲ ಜಾಸ್ತಿ.
ರೈಟ್. ಆ ಹಣನೂ ವಾಪಸ್ ಬರುತ್ತಾ ಅದು?
ಬರುತ್ತೆ. ಈಗ ಸ್ಟಾರ್ಟಿಂಗ್ ನಿಮಗೆ 1,000 ಶೀಟ್ಸ್ ಇದೆ ಅಂದ್ಬಿಟ್ಟು ಒಂದು 800 ರೂಪಾಯಿನ 1,000 ಕಟ್ಟಿಸ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ.
ಹಾಂ. ಹ್ಮ್ ಹ್ಮ್
ಆವಾಗ ನಿಮಗೆ ಅದು ವಾಪಸ್ಸು ಅಪೀಲ್ ಪೀರಿಯಡಲ್ಲಿ ಸ್ಟ್ಯಾಂಪ್ ರೀತಿ ಕಟ್ಟಿರ್ತೀರ, ಪೋಸ್ಟಲ್ ಸ್ಟ್ಯಾಂಪ್ ಆರ್ಡರ್ ಅಂತ ಬರುತ್ತೆ, ಪೋಸ್ಟಲ್ ಆರ್ಡರ್, ಅದು ವಾಪಸ್ ಬರುತ್ತೆ, ರಿವರ್ಟ್ ಆಗತ್ತೆ.
ಹ್ಮ್ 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 ಹ್ಮ್
ಏನೇನು ಖರ್ಚು ಮಾಡಿರ್ತೀರ ಅಪೀಲ್ ಪೀರಿಯಡಲ್ಲಿ ಕೊಟ್ಟಿಲ್ಲ ಅಂದರೆ ಫ್ರೀ ಆಫ್ ಕಾಸ್ಟ್ ಬರುತ್ತೆ, ಏನೇನು ಖರ್ಚು ಮಾಡಿದ್ರೆ ಅದು ವಾಪಸ್ ಬರುತ್ತೆ. That is what the speciality of RTI is.
okay, S,
Highlights, ಅದು one of the main highlights.
okay. ಒಟ್ಟಾರೆ ಪೇಷನ್ಸ್ ಇರಬೇಕು ಅಲ್ಲ?
ಪೇಷನ್ಸ್ ಇರಬೇಕು.
ಎಸ್.
ಇದು wrightnews.